ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾಮದಲ್ಲಿ ಸಮಾಧಾನ ಹೊಂದುವುದೇ ಸದ್ಗುರುಗಳ ಲಕ್ಷಣವಾಗಿರುತ್ತದೆ. ಭಗವಂತನ ಪಾದದಲ್ಲಿ ಮನಸ್ಸನ್ನು ಇಟ್ಟದ್ದಾದರೆ ಬೇರೆ ಕರ್ತವ್ಯವೇನು ಉಳಿಯುವುದಿಲ್ಲವೆಂದು ತಿಳಿಯಬೇಕು. ದೇಹದ ಭೋಗವು ಈವರೆಗೂ ಯಾರಿಗೂ ತಪ್ಪಿರುವುದಿಲ್ಲ. ಆದರೆ ರಾಮ ಭಕ್ತರಿಗೆ ಅದರಿಂದ ಕಷ್ಟವಾಗುವುದಿಲ್ಲ. ನೀವು ಭಗವಂತನಲ್ಲಿ ಅನನ್ಯ ಭಾವವನ್ನು ಇಟ್ಟದ್ದಾದರೆ ನಿಮಗೆ ಮಾಡಬೇಕಾದದ್ದೇನೂ ಉಳಿದಂತಾಗುವುದಿಲ್ಲ. ನಾಮದಲ್ಲಿ ಸಮಾಧಾನ ಹೊಂದುವುದೇ ಸದ್ಗುರುಗಳ ನಿಜವಾದ ಲಕ್ಷಣವಾಗಿರುತ್ತದೆ. ಭಗವಂತನಿಗೆ ಅನನ್ಯವಾಗಿ ಶರಣು ಹೋಗುವುದರಿಂದ ದಯಾಘನನಾದ ಅವನು ಕೃಪೆ ಮಾಡುತ್ತಾನೆ. ದೇಹವನ್ನು ಪ್ರಾರಬ್ಧದ ಮೇಲೆ ಬಿಟ್ಟು ಸಹಜವಾಗಿ ಬಂದದ್ದರಲ್ಲಿ ಆನಂದವನ್ನು ಹೊಂದಬೇಕು. ದೃಶ್ಯವನ್ನು ಎಂದೂ ಸತ್ಯವೆಂದು ತಿಳಿಯಬಾರದು. ಹಾಗೂ ರಾಮ ರೂಪದಲ್ಲಿಯೇ ನಮ್ಮ ಚಿತ್ರವನ್ ಚಿತ್ತವನ್ನಿಡಬೇಕು. ವಿಷಯಗಳಿಗೆ ಜೀವನದಲ್ಲಿ ಅವಕಾಶ ಕೊಡದಿದ್ದರೆ ಭಗವಂತನು ನಮ್ಮ ಮೇಲೆ ದಯ ತೋರಿಸುತ್ತಾನೆ. ನಾವು ಭಗವಂತನ ಹತ್ತಿರ ನಿನ್ನ ನಾಮದಲ್ಲಿ ನನ್ನ ಮನಸ್ಸು ತೊಡಗುವಂತೆ ಮಾಡು ಎಂಬುದನ್ನು ಬಿಟ್ಟು ಬೇರೆ ಏನೂ ಕೇಳಬಾರದು. ಯಾರು ರಾಮನಾಮದಲ್ಲಿ ತನ್ನ ಮನಸ್ಸು ತೊಡಗಬೇಕೆಂದು ಪ್ರಾರ್ಥಿಸುತ್ತಾರೋ ಅಂಥವರ ಮೇಲೆ ರಾಮನು ಕೃಪೆ ಮಾಡಿಯೇ ಮಾಡುತ್ತಾನೆ. ಸಮಾಧಾನವು ಭಂಗವಾಗದಂತೆ ಚಿತ್ತವು ನಾಮದಲ್ಲಿ ತೊಡಗಿರಬೇಕು. ಯಾರು ಈ ರೀತಿಯಾಗಿ ಮಾಡುತ್ತಾರೋ ಯಾರು ಈ ರೀತಿಯಾಗಿ ಮಾಡುತ್ತಾರೋ ಅವರಿಗೆ ರಾಮನ ವಿಯೋಗವಾಗಲಾರದು. ನೀರಿನ ಹೊರತಾಗಿ ಮೀನು ಚಡಪಡಿಸುವಂತೆ ನಾಮದ ಹೊರತಾಗಿ ಮನಸ್ಸು ಚಡಪಡಿಸಬೇಕು. ಒಂದೇ ಒಂದು ಆಜ್ಞೆಯನ್ನು ಪ್ರಮಾಣವೆಂದು ಸ್ವೀಕರಿಸಬೇಕು. ಅದೇನೆಂದರೆ ನಾಮಕ್ಕಿಂತ ಬೇರೆ ಸಾಧನೆ ಇರುವುದಿಲ್ಲ. ಅನೇಕ ಸಾಧನೆಗಳ ಪಿಟಿಪಿಟಿ ಮಾಡಿ ದೇಹವನ್ನು ಕಷ್ಟಕ್ಕೆ ಈಡು ಮಾಡಬಾರದು. ಭಗವಂತನ ಹೊರತಾಗಿ ಯಾರಿಗೆ ಬೇರೆ ಮಿತ್ರನಿಲ್ಲವೋ ಅವನಿಗೆ ಬೇರೆ ಭಯವಿಲ್ಲ.
ಪ್ರಪಂಚದಲ್ಲಿ ರಾಮನಿಗೆ ರಾಮನು ಯಾರಿಗೆ ಸಖನೋ ಅವರಿಗೆ ಭಯ, ಚಿಂತೆ, ದುಃಖಗಳು ಇಲ್ಲದಂತಾಗುತ್ತವೆ. ರಾಮ ಸೇವೆಗಿಂತ ಶ್ರೇಷ್ಠವಾದ ಹಿತವು ಸತ್ಯವಾಗಿ ಬೇರೆ ಯಾವುದೂ ಇಲ್ಲ. ಅಖಂಡ ನಾಮಸ್ಮರಣೆ ಮಾಡುವುದರಿಂದ ಭಗವಂತನು ಎಲ್ಲ ಇಚ್ಛೆಯನ್ನು ಪೂರ್ಣ ಮಾಡುತ್ತಾನೆ. ನಾಮದ ಚಿಂತನೆ, ಭಗವಂತನ ಧ್ಯಾನ, ಗುರು ಆಜ್ಞೆಯೇ ಪ್ರಮಾಣ, ಈ ಮೂರು ಗುರುಪುತ್ರನ ಲಕ್ಷಣವಾಗಿರುತ್ತವೆ. ನಾಮದಲ್ಲಿಯೇ ಸಮಾಧಾನವಿರುವುದರಿಂದ ಇದಕ್ಕಿಂತ ಬೇರೆ ಯೋಗ್ಯ ಸ್ಥಾನ ಇರುವುದಿಲ್ಲ. ಭಗವಂತನಲ್ಲಿಯೇ ಲೀನವಾಗಬೇಕು. ಇದಕ್ಕಿಂತ ನನಗೆ ಬೇರೆ ಏನೂ ಹೇಳಬೇಕಾಗಿಲ್ಲ. ನನಗೆ ನಾಮಕ್ಕಿಂತ ಬೇರೆ ಏನೂ ಮಾಡುವುದಿಲ್ಲವೆಂಬ ಭಾವವನ್ನು ಯಾರು ತಮ್ಮ ಹೃದಯದಲ್ಲಿ ಇಟ್ಟುಕೊಂಡಿರುವರೋ ಅವರಿಗೆ ಭಗವಂತನು ದೂರವಿರುವುದಿಲ್ಲ. ನಾಮಕ್ಕಿಂತ ಬೇರೆ ಹಿತವಿಲ್ಲವೆಂದು ತಿಳಿದವನಿಗೆ ಭಗವಂತನು ಪ್ರಾಪ್ತವಾದಂತೆಯೇ. ನಾವು ದೇಹದ ವಿಷಯದಲ್ಲಿ ಬೇಸರ ಪಟ್ಟುಕೊಳ್ಳಬಾರದು. ಭಗವಂತನು ಇಟ್ಟ ಪರಿಸ್ಥಿತಿಯಲ್ಲಿ ದೇಹಕ್ಕೆ ಆಗುವ ವೇದನೆಯು ಅವನಿಂದಲೇ ಬಂದಿರುವುದೆಂದು ತಿಳಿಯಬೇಕು. ನಾನು ನಿಮ್ಮನ್ನು ಬಿಟ್ಟಿರುವುದಿಲ್ಲ, ನೀವು ಚಿಂತೆ ಮಾಡಬೇಡಿರಿ. ಯಾವ ವಿಷಯವು ಮಹತ್ವದ್ದೆನಿಸುವುದೋ ಮನಸ್ಸಿನಲ್ಲಿ ಅದರದೇ ಚಿಂತನೆಯಾಗುವುದು. ಭಗವಂತನ ಹೊರತಾಗಿ ಬೇರೆ ಭಾವವನ್ನು ಇಟ್ಟುಕೊಳ್ಳದಿದ್ದರೆ ಚಿತ್ತಕ್ಕೆ ವಿಶ್ರಾಂತಿ ದೊರೆಯುತ್ತದೆ. ಈ ದೇಹ ಸಹಿತ ಸಂಪೂರ್ಣ ಪ್ರಪಂಚವು ರಾಮ ನಿನಗೇ ಅರ್ಪಣವಾಗಿರುತ್ತದೆ ಎಂದು ಮನಸ್ಸಿನಲ್ಲಿ ಅನಿಸಿದರೆ ಭಗವಂತನು ಕೃಪೆ ಮಾಡುತ್ತಾನೆ. ಎಲ್ಲ ಕಡೆಗೂ ಭಗವಂತನ ಅಧಿಷ್ಠಾನವನ್ನು ನೋಡಬೇಕು. ಇದರಿಂದಲೇ ಮನಸ್ಸಿಗೆ ಸಮಾಧಾನವಾಗುತ್ತದೆ. ಭಗವಂತನ ಪಾದದಲ್ಲಿ ಮನಸ್ಸನ್ನಿಟ್ಟು ಹಗಲಿರುಳು ನಾಮಸ್ಮರಣೆ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.